ಇವ್ರು ಏನ್ ಹೇಳಿಲ್ಲ ಎಂತ ಇಲ್ಲ. ಯಾವಾಗ ಅದು ಉದ್ಯೋಗಕ್ಕೊಳಗಾಗಿ ನಾನು ನನ್ನ ನನ್ನಿಂದ ಒಂದೂವರೆ ಲಕ್ಷ ಒಂದ್ ಲಕ್ಷ ಸೋತನ ಮತ್ತೆ ಕೇಳ್ತಾರಪ್ಪ ಅಂತ ಅಂತಾರ. ಇಂದಿರಾ ಗಾಂಧಿ ಕಾಲಕ್ಕೆ ಕಟ್ಟೆ ನಿಂತು ಕಟ್ಟೆಗೆಡ್ತಾರೆ, ಈ ಮೋದಿ ಕಾಲಕ್ಕೆ ಕಟ್ಟೆ ನಿಂತು ಕಟ್ಟೆಗೆಡ್ತಾರ. ಅವ್ರು ಕಟ್ಟೆ ಮಾತಾಡ್ತಾರಪ್ಪ. ನಾವು ನಾಳೆ ಬರುವ ಚಪ್ಪಲ್ ಬಂದಪ್ಪ ಹೇಳ್ತಾರೆ, ನಾಳೆ ಬಂದಪ್ಪ ಹೇಳ್ತಾರೆ, ಬರುವ ಚಪ್ಪಲ್ ಬಂದಪ್ಪ ಹೇಳ್ತಾರೆ, ನಾಳೆ ಬಂದಪ್ಪ ಹೇಳ್ತಾರೆ ಹೇಳ್ತಾರೆ.
ಗ್ಯಾರಂಟಿ ಕಟ್ಟಿದ ಬುತ್ತಿ.
ಅಲ್ಲ,
ಇದು ಕಟ್ಟಿಟ್ ಬುತ್ತಿ ಆಗಿರುತ್ತೆ ಸರ್, ಇದು ಕಟ್ಟಿದ ಬುತ್ತಿ ಆಗಿರುತ್ತೆ ಸರ್.
ಮೋದಿ ಹೊರತು ಅವು ವರ್ಚಸ್ಸಿಂದ ಗೆದ್ದಿಲ್ಲ ಅದನ್ನಂತ.
ಗೆದ್ದಿಲ್ಲ.
ನೋಡಿ, ಹಿಂಗೊಂದ್ ಹಿಂಗೊಂದ್ ಹಿಂದಕ್ಕೆ.
ಇವ್ರು ಏನ್ ಹೇಳಿಲ್ಲ ಎಂತ ಇಲ್ಲ. ಯಾವಾಗ ಅದು ಉದ್ಯೋಗಕ್ಕೊಳಗಾಗಿ ನಾನು ನನ್ನ ನನ್ನಿಂದ ಒಂದೂವರೆ ಲಕ್ಷ ಒಂದ್ ಲಕ್ಷ ಸೋತನ ಮತ್ತೆ ಕೇಳ್ತಾರಪ್ಪ ಅಂತ ಅಂತಾರ. ಇಂದಿರಾ ಗಾಂಧಿ ಕಾಲಕ್ಕೆ ಕಟ್ಟೆ ನಿಂತು ಕಟ್ಟೆಗೆಡ್ತಾರೆ, ಈ ಮೋದಿ ಕಾಲಕ್ಕೆ ಕಟ್ಟೆ ನಿಂತು ಕಟ್ಟೆಗೆಡ್ತಾರ. ಅವ್ರು ಕಟ್ಟೆ ಮಾತಾಡ್ತಾರಪ್ಪ. ನಾವು ನಾಳೆ ಬರುವ ಚಪ್ಪಲ್ ನೋಡಿ ನಾಳೆ ಬಂದಪ್ಪ ಹೇಳ್ತಾರೆ.
ಗ್ಯಾರಂಟಿ.
ಲೋಕಸಭಾ ಚುನಾವಣಾ ರಣಕಣದ ಕಾವು ಬಿಸಿಲನಾಡು ರಾಯಚೂರಿನಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಇನ್ನು ಈ ಕಾವಿನಲ್ಲೂ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಹೊರಟವರ ಸಂಖ್ಯೆ ಏನೂ ಕಡಿಮೆ ಇಲ್ಲ ಎಂಬಂತೆ ನನ್ನ ನಾಯಕರು ನನ್ನನ್ನು ಗುರುತಿಸಬೇಕು, ನಾನು ಮಾತಾಡುವ ಮಾತು ಅವರು ಕೇಳಬೇಕು ಎಂದು ಮರೆಯಲು ಹೋಗಿ ಮಾಜಿ ಸಂಸದ ಬಿವಿ ನಾಯಕ ಆಪ್ತ ರಾಯಚೂರು ಅಭ್ಯರ್ಥಿ ರಾಜಾ ಅಮರೇಶ ನಾಯಕರಿಗೆ ಅದು ಏನ್ರಲ್ಲೋ ಹೊಡೆಯಬೇಕು ಎಂದು ಮಾತನಾಡಿರುವ ಮಾತು ರಾಜಕೀಯ ವಲಯದಲ್ಲಿ ಬಹುದೊಡ್ಡ ಚರ್ಚೆಗೆ ಸದ್ಯ ಗ್ರಾಸವಾಗಿದೆ. ಇನ್ನು ಅಮರೇಶ ನಾಯಕರ ವಿರುದ್ಧ ಅವಾಚ್ಯ ಪದ ಬಳಕೆ ಮಾಡಿರುವುದನ್ನು ಖಂಡಿಸಿ ವಾಲ್ಮೀಕಿ ಸಮಾಜದ ಮುಖಂಡರು ನೊಂದು ಮಾನ್ವಿ ಠಾಣೆಯಲ್ಲಿ ಶಿವ ಶರಣಪ್ಪಗೌಡ ವಿರುದ್ಧ ಜಾತಿ ನಿಂದನೆ ಪ್ರಕರಣ ದೂರು ದಾಖಲಿಸಿದ್ದಾರೆ. ಇನ್ನು ಮಾಜಿ ಸಂಸದ ಬಿವಿ ನಾಯಕ್ ಅವರಿಗೆ ಬಿಜೆಪಿ ಟಿಕೆಟ್ ಕೈ ತಪ್ಪಿದ ಹಿನ್ನೆಲೆಯಲ್ಲಿ ಮುಖಂಡರೊಂದಿಗೆ ಸಭೆ ನಡೆದಿದ್ದು, ಆದರೆ ಶಿವಶರಣಪ್ಪಗೌಡ ಲಕ್ಕಂದಿನ್ನಿ ಅವರು ಮಾತಿನ ಭರಾಟೆಯಲ್ಲಿ ಇಂದಿರಾ ಗಾಂಧಿ ಸಮಯದಲ್ಲಿ ಕತ್ತೆ ನಿಂತಿದ್ರೂ ಕಾಂಗ್ರೆಸ್ ಗೆಲ್ತಿತ್ತು, ಈಗ ಮೋದಿ ಕಾಲ ಇರುವುದರಿಂದ ಬಿಜೆಪಿ ಗೆಲ್ಲುತ್ತೆ ಎಂದು ಹೇಳುತ್ತಾ ಅಮರೇಶ ನಾಯಕರ ಬಗ್ಗೆ ಹಗುರವಾಗಿ ಹೇಳಿರುವುದರಿಂದ ರಾಯಚೂರು ಜಿಲ್ಲೆಯಲ್ಲಿ ಒಂದು ರೀತಿಯಲ್ಲಿ ಸಂಚಲನ ಸೃಷ್ಟಿಯಾದಂತಾಗಿದೆ. ಇನ್ನು ಈ ಘಟನೆಗೆ ಸಂಬಂಧಿಸಿದಂತೆ ತಿಳಿ ಹೇಳಬೇಕಾದ ಬಿಜೆಪಿ ನಾಯಕರು ಜಾಣ ಮೌನದಿಂದ ಇದ್ದಾರೆ ಎಂದು ವಾಲ್ಮೀಕಿ ನಾಯಕ ಸಮಾಜದ ಹಲವು ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿ ಅಸಭ್ಯ ರೀತಿಯಲ್ಲಿ ಮಾತನಾಡಿದ ಶಿವ ಶರಣಪ್ಪಗೌಡನ ವಿರುದ್ಧ ಪ್ರಕರಣ ದಾಖಲು ಮಾಡಿ ಶಿವಶರಣಪ್ಪಗೌಡನನ್ನ ಚುನಾವಣಾ ಅಧಿಕಾರಿಗಳು ಗಡೀಪಾರು ಮಾಡಬೇಕು ಎಂದು ಒತ್ತಾಯಿಸಿದರು.
ಅಲ್ಲಿ ಶಿವಶರಣ ಲಕ್ಕಂದಿನ್ನಿ ಅವರು ಒಂದು ನಮ್ಮ ಸಮಾಜಕ್ಕೆ ಚಪ್ಪಲಿ ತಗೊಂಡು ಹೊಡಿತೀನಿ ಅಂತೇಳಿ ಒಬ್ಬ ಸಂಸದರು, ಒಬ್ಬರು ರಾಜರು, ಒಂದು ಸಲ ಎಂ ಪಿ ಆದವರು, ಎಮ್ ಎಲ್ ಎ ಆದವರು ಅಂಥವರಿಗೆ ಹೊಡಿತೀನಿ ಅಂತಾರೆ. ಆದರೆ ನಾವು ಯಾರು ಪರವಾಗಿ ಅಲ್ಲ. ಬಿ ವಿ ನಾಯಕ್ ನಮ್ಮ ಸಮಾಜದವರೇ, ಅಮರೀಶ್ ನಮ್ಮ ಸಮಾಜದವರೇ, ಯಾರಿಗಾದರೂ ನಮ್ಮ ಸಮಾಜದವ್ರು ಅಂದಾಗ ಪಕ್ಕದಾಗಿದ್ದವರು ಅವ್ರನ್ನ ಕೂಡಿಸ್ಬೋದಾಗಿತ್ತು. ಅದು ಅಲ್ಲ, ಮಾತಾಡ್ಬಾರ್ದು ಅನುಭವ ಇತ್ತು. ಆದರೆ ಅಂದಿಲ್ಲ. ಈ ಸಮಾಜ ನೇತೃತ್ವದಲ್ಲಿ ನಾವು ಇಂದು ಮಾನವ ಠಾಣೆಗೆ ಬಂದು ಎಫ್ ಐ ಆರ್ ಅನ್ನು ದೂರು ದಾಖಲು ಮಾಡಿದ್ದೀವಿ. ಒಂದು ವೇಳೆ ದೂರು ದಾಖಲಾಗಿಲ್ಲ ಅಂದರೆ ನಾವು ಮಾನ್ವಿ ತಾಲೂಕು ಅಲ್ಲಿ ಹೋರಾಟ ಮಾಡಬೇಕಾಗಿ ಕೇಳ್ಕೊಳ್ತೀವಿ ಎಲ್ಲ ನಮ್ಮ ಸಮಾಜದವ್ರನ್ನ.
ಇವರು ಶರಣೇಗೌಡ ಅಂತೇಳಿ ಲಕ್ಕಂದಿನ್ನವರು ಮಾ ಈಗ ಹಾಲಿ ಸಂಸದರಾದ ರಾಜ ಅಮರೇಶ್ವರ ನಾಯಕರ ಬಗ್ಗೆ ಹಳ್ಳಿಯಲ್ಲಿ ಬಂದಲ್ಲಿ ಚಪ್ಪಲಿ ತಗೊಂಡು ಬಿಡ್ರಿ ಅಂತೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಆ ಹೇಳಿಕೆಯ ವಿರುದ್ಧ ನಾವು ಒಂದು ದೂರು ಕೊಟ್ಟಿದ್ದೀವಿ ಮಾನ್ವಿ ಪೊಲೀಸ್ ಸ್ಟೇಷನ್ದಲ್ಲಿ. ಅವರು ಎಫ್ I R ಮಾಡಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ, ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೇನಾನ ಅವರು ಸ್ಪಂದನೆ ಮಾಡಲಿಲ್ಲ ಅಂದರೆ ರಾಜ್ಯಾದ್ಯಂತ ತುಂಬ ವಾಲ್ಮೀಕಿ ಸಮಾಜದವರು ಹೋರಾಟಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ.
ಮಾಜಿ ಸಂಸದರು ಬಿ ವಿ ನಾಯಕ್ ಅವರ ಏನು ಅಸದ ಅಸಮಾಧಾನ ಆಗಿದ್ದಾರೆ ಅಂತೇಳಿ ಏನು ಗುರು ಹಿರಿಯರು ನಿನ್ನೆ ಏನು ಒಂದು ಸಮಾಲೋಚನೆ ಸಭೆ ನಡೆಸಿದರು ಮನೆಯಲ್ಲಿ. ಏನು ಶರಣಪ್ಪ ಗೌಡ ಲಕ್ಕಂದಿನ್ನಿ ಅವರು ನಿನ್ನೆ ನಮ್ಮ ಜನಪ್ರಿಯ ಸಂಸದರಾದ, ಹಾಲಿ ಸಂಸದರಾದ ಹಾಗೂ ಈ ಕರ್ನಾಟಕ ರಾಜ್ಯಕ್ಕೆ ನಂಬರ್ ಒನ್ ಸಂಸದರಾದ ಶ್ರೀ ರಾಜಾ ಅಮರೇಶ್ ನಾಯಕ್ ಏನು ನಿಯೋಜಿತ ಅಭ್ಯರ್ಥಿಯಾಗಿ ಈಗಾಗಲೇ ಏನು ಬಿ ಜೆ ಪಿ ಪಕ್ಷ ನಿಯೋಜಿತ ಅಭ್ಯರ್ಥಿ Raichur ಲೋ ಲೋಕಸಭಾ ಕ್ಷೇತ್ರ ಎಂದು ಘೋಷಣೆ ಮಾಡಿದೆ. ಮಾಡಿದ ತಕ್ಷಣವೇ ಅವರು ಅಸಮಾಧಾನಗೊಂಡ ಅಸಮಾಧಾನಗೊಂಡು ಏನು ನಿನ್ನೆ ಸಮಾಲೋಚನೆ ಸಭೆ ನಡೆಸಿದರು. ಆ ಸಮಾಲೋಚನೆ ಸಭೆಯಲ್ಲಿ ಏನು ಶರಣಪ್ಪಗೌಡ ಲಕ್ಕಂದಿನ್ನಿ ಏನು ಭಾಳ ಕುಮ್ಮಕ್ಕನಿಂದ ಒಂದು ಜಾತಿ ನಿಂದನೆ ಹಾಗೂ ಏನು ಅವಾಚ್ಯ ಶಬ್ದಗಳಿಂದ ಏನು ಮಾತಾಡಿದ್ದಾರೆ, ಅವರಿಗೆ ಕೂಡಲೇ ಈ ಲೋಕಸಭಾ ಚುನಾವಣೆ ಆಗುವವರೆಗೂ ಹಾಗೂ ಅವ್ರಿಗೆ ಯಾರು ಕುಮ್ಮಕ್ಕು ಕೊಟ್ಟಿದ್ದಾರೆ ಅವರೆಲ್ಲ ನಾಯಕರನ್ನು ಗಡಿಪಾರು ಮಾಡಬೇಕು. ಅವ್ರ ಮೇಲೆ ತಕ್ಷಣವೇ ಪ್ರಕರಣ ದಾಖಲು ಮಾಡಿಕೊಂಡು ನಮ್ಮ ಅಭಿಮಾನ ವೃಂದಕ್ಕೆ ಭಾಳ ದುಃಖಕರ ಸಂಗತಿ ಇವತ್ತು ನಮ್ಮ ಜನಪ್ರಿಯ ಸಂಸದರನ್ನು ಅವರು ಏಕವಚನದಲ್ಲಿ ಬೈದು ಕತ್ತೆ ಪತ್ತೆ ಅಂತ ಹೇಳಿ ಚಪ್ಪಲಿ ತಗೊಂಡು ಹೊಡೆಯೋಷ್ಟಕ್ಕೆ ಅವರು ದೊಡ್ಡವರಾಗಿದ್ದಾರೆ. ತಾಕತ್ತಿದ್ದರೆ ಅವರು ಬರಲಿ, ಬಹಿರಂಗವಾಗಿ ಬರಲಿ ತಾಕತ್ತಿದ್ದರೆ, ಅಥವಾ ನಾವು ಅವ್ರ ಮನೆಗೆ ಹೋಗಿ ಮುತ್ತಿಗೆ ಹಾಕ್ತೇವೆ, ನೋಡೋಣ ಅವ್ರಿಗೆ ಎಷ್ಟು ಶಕ್ತಿ ಇದೆ. ಈ ಥರ ಒಬ್ಬ ಜನಪ್ರಿಯ ಸಂಸದರನ್ನು ಬೈದು ನಮ್ಮ ಅಭಿಮಾನ ವೃಂದಕ್ಕೆ ದುಃಖವನ್ನು ಇವತ್ತು ಚೆಲ್ಲಿದ್ದಾರೆ. ಅವರಿಗೆ ಮಾನವೀಯತೆ ದೃಷ್ಟಿ ಇಲ್ಲ. ಅವರ ತಂದೆ ಸಮಾನಾದ ಒಬ್ಬ ಸಂಸದರನ್ನು ಈ ರೀತಿ ಬೈಯೋಕ್ಕೆ ಅವರಿಗೆ ಮಾನವೀಯತೆ ಇಲ್ಲ ಅಂತ ನಾನು ಮಾಧ್ಯಮ ಮುಖಾಂತರ ಕೇಳ್ಕೊಳ್ತೀನಿ.
ಅಲ್ಲ ಸರ್, ಈಗ ಈಗ ಮಾನ್ವಿ ಪೊಲೀಸ್ ಠಾಣೆಗೆ ಬಂದಿರ್ತಾವು.